ಇವತ್ತು ನಾನು ನಿಮ್ಗೆಲ್ಲರಿಗೂ ABHI AMMANA KAI TUTTU ನಾನು ನಿಮ್ಮ ಇವತ್ತು ನಿಮ್ಗೆ ಏನು ಮಾಡಿ ತೋರಿಸ್ಬೇಕಪ್ಪ ಅಂದ್ರೆ ಬದ್ನಿಕಾಯಿ ಎನಗಾಯಿ ಯಾವ ರೀತಿ ಮಾಡ್ಬೇಕಂತ ಹೇಳಿ ನಾನು ತೋರಿಸ್ಕೊಡ್ತೇನೆ ರೀ ನಿಮ್ಗೆ. ಬರ್ರಿ, ಹಂಗಿದ್ರೆ ಯಾಕೆ ಲೇಟ್ ಮಾಡೋಣ, ಬದ್ನಿಕಾಯಿ ಎನಗಾಯಿ ಮಾಡೋಣ್ರಿ ಈಗ. ನಮಸ್ಕಾರ ಎಲ್ಲರ, ಹೆಂಗಿದ್ದೀರಿ? ಆರಾಮದಿರಣ? ನಾ ಆರಾಮದೇನಿ, ನೀವು ಆರಾಮದಿರಂತ ತಿಳ್ಕೊಂಡೇನ್ರಿ. ಇವತ್ತು ABHI AMMANA KAI TUTTU ನಾನು ನಿಮ್ಗೆ ಏನು ಮಾಡಿ ತೋರಿಸ್ಬೇಕಪ್ಪ ಅಂದ್ರೆ, ನಾನು ಎಳೆಯಾಗಿರೋ ಎಳೆದೆಳೆದಿರೋದ ಬದ್ನಿಕಾಯಿ ತೊಗೊಂಡೇನ್ರಿ. ಈ ಬದ್ನಿಕಾಯ್ದಾಗ ನಿಮ್ಗೆ ನಾನು ತುಂಬ ಎನಗಾಯಿ ಯಾವ ರೀತಿ ಮಾಡೋದಂತೆ ತೋರಿಸ್ತೇನೆ ರೀ. ಈಗ ನಾ ತುಂಬ ಎಣ್ಗಾಯಿ ಮಾಡ್ಬೇಕಾದ್ರೆ ಯಾವಾಗೂ ಎಳೆ ಬದ್ನಿಕಾಯಿ ಬೇಕ್ರಿ. ನಾನು ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ ಅಲ್ರಿ, ಬದ್ನಿಕಾಯಿ ಭರ್ತಾ ಮಾಡಬೇಕಾದ್ರೆ ಯಾವಾಗೂ ದಪ್ಪನೂ ಬದ್ನಿಕಾಯಿ ಬೇಕು. ಈಗ ತುಂಬ ಎಣ್ಗಾಯಿ ಮಾಡಬೇಕಾದ್ರೆ ಈ ಸಣ್ಣದಾಗಿರೋ ಬದ್ನಿಕಾಯಿ ಬೇಕ್ರಿ. ಬರ್ರಿ, ಹಂಗಿದ್ರೆ ಯಾಕೆ ಲೇಟ್ ಮಾಡೋಣ, ಈಗ ಎಣ್ಗಾಯಿ ಮಾಡೋಣ್ರಿ. ನಾನು ಒಂದು ಬೌಲ್ ಶೇಂಗಾ ತೊಗೊಂಡೇನ್ರಿ, ಇಷ್ಟು ತೊಗೊಂಡೇನಿ ಅಂದ್ರೆ ಒಂದು ಪಾವು ಕೆ ಜಿಗೂ ಒಂದು ಸ್ವಲ್ಪ ಕಡಿಮೆ ಐತ್ರಿ. ಕೊಬ್ಬರಿ ಒಂದು ಸ್ವಲ್ಪ ತೊಗೊಂಡೇನಿ, ಹಸಿ ಕೊಬ್ಬರಿ ರೀ. ಕೊತ್ತಂಬರಿ ಒಂದು ಸ್ವಲ್ಪ ತೊಗೊಂಡೇನಿ ರೀ. ಮೊದ್ಲಿಗೆ ಏನು ಮಾಡ್ಬೇಕಂದ್ರೆ ನಾವು ಇದನ್ನು ಒಂದು ಸ್ವಲ್ಪ ಗ್ಯಾಸ್ ಮೀಡಿಯಮ್ ಒಳಗೆ ಇಟ್ಕೊಂಡು ಇದನ್ನು ಹುರಿತಕ್ಕೊಂಡು ಬರೀ. ಈಗ ಈಗ ನಾನು ಗ್ಯಾಸ್ ಸ್ಟಾರ್ಟ್ ಮಾಡ್ತೇನೆ ರೀ. ತೆವೆ ಕಾಯಿ ಇದು ಕಡೆ ಕಾಯೋತನ ನಾವೇನು ಮಾಡೋಣ, ಗ್ಯಾಸಿಗೆ ಜೋರು ಇಡನ್ರಿ. ಕಾದ ನಂತರ ಏನೈತಿ ಒಂದು ಸ್ವಲ್ಪ ಮೀಡಿಯಮ್ ಉರಿ ಒಳಗೆ ಇಟ್ಬಿಡನ್ರಿ. ಈಗ ಇದು ಕಾದೈತ್ರಿ, ಇದನ್ನು ಗ್ಯಾಸ್ ಮೀಡಿಯಮ್ ಉರಿ ಇಟ್ಕೊಂಡು ಬಿಡನ್ರಿ. ಈಗ ನಾ ಏನು ಶೇಂಗಾ ತೊಗೊಂಡೇನಲ್ರಿ, ಈ ಶೇಂಗಾ ಇದ್ರಾಗ ಹಾಕಿ ಹುರ್ಕೊನೋರಿ. ಇದನ್ನ ಗ್ಯಾಸ್ ಮೀಡಿಯಮ್ ಉರಿ ಒಳಗೆ ಇಟ್ಕೊಂಡು ಇಟ್ಕೊಂಡು ಹುರ್ಕೊಂಡ್ರೆ ಏನಾಗ್ತೈತ್ರಿ, ಶೇಂಗಾ ಚಲೋ ತಂಗಿ ಹುರ್ಕೋತಾವ್ರಿ. ಅದೇ ರೀತಿ ನಾವೇನು ಮಾಡ್ತೇವೆ, ಗ್ಯಾಸ್ ಒಂದು ಸ್ವಲ್ಪ ಜಲ್ದಿ ಆಗ್ಲಪ್ಪ ಅಂದ್ರೆ ನಾವು ಗ್ಯಾಸ್ ಜೋರು ಇಟ್ಟು ಹುರ್ಕೊ ಹುರ್ಕೊಂಡಿವಿ ಅಂದ್ರೆ ಒಳಗಡೆ ಶೇಂಗಾ ಹಸಿಯಾಗಿ ಉಳಿತಾವ್ರಿ. ಅದಕ್ಕೆ ಯಾವಾಗೂ ನಾವೇನು ಮಾಡ್ಬೇಕಂದ್ರೆ ಶೇಂಗಾ ಮೀಡಿಯಮ್ ಉರಿ ಒಳಗೆ ಇಟ್ಕೊಂಡು ಹುರಿತಕ್ಕೊಂಡ್ರಿ. ಈಗ ಮಿನಿಮಮ್ ಒಂದು ಹತ್ತು ನಿಮಿಷ ಆದರೂ ಹುರಿಬೇಕ್ರಿ ಇದನ್ನ. ಈ ರೀತಿ ಚಟಾಪಟ ಅಂತ ಹುರಿಯಾತೈತಲ್ರಿ ಇದು. ಈಗ ನಾನು ಗ್ಯಾಸ್ ಮೀಡಿಯಮ್ ಉರಿ ಒಳಗೆ ಇಟ್ಕೊಂಡೇನ್ರಿ. ಚಲೋ ಈಗ ಸಿಪ್ಪಿ ಸುಲಿತತಿಲ್ಲ ಅಂಥೇಳಿ ನೋಡೋಣ್ರಿ, ಈಗ ಇಲ್ಲೇ ಗೊತ್ತಾಗತ್ತೆ. ಅಂದ್ರೆ ನಾನು ಚಲೋ ತಂಗಿ ಗ್ಯಾಸ್ ಆನ್ ಇಟ್ಕೊಂಡು ನಾನು ಹುರ್ಕೊಂಡೇನಂತ ಹೇಳ್ರಿ. ಈಗ ಇನ್ನೊಂದು ಎರಡು ನಿಮಿಷ ಹುರ್ಕೊಂಡು ಇದನ್ನು ತೆಗೆದು ಬಿಡೋಣ್ರಿ. ಮೊದಲಿದ್ದ ಶೇಂಗಾ ಕಲರ್ ಈಗಿರೋ ಶೇಂಗಾ ಕಲರ್ ಚೇಂಜ್ ಆಗೈತೆ ನೋಡ್ರಿ. ಈಗ ನಾನು ಇದನ್ನ ಹುರ್ಕೊಂಡೇನ್ರಿ, ತೋರಿಸ್ತೇನೆ ನಿಮ್ಗೆ. ಅದಕ್ಕೆ ಗ್ಯಾಸ್ ಆಫ್ ಮಾಡಿಬಿಡ್ತೇನೆ ರೀ. ಈಗ ಈ ಶೇಂಗಾ ಎಲ್ಲ ಆರೋ ತನಕ ನಾವು ಏನು ಮಾಡೋಣಂದ್ರೆ, ಈಗ ನಾವು ಅಲ್ಲಿವರೆಗೂ ಬದ್ನಿಕಾಯಿ ಕಟ್ ಮಾಡ್ಕೊಂಡ್ರಿ. ಈಗ ನಾನು ಈ ನೀರು ಯಾಕೆ ತೊಗೊಂಡೇನಂದ್ರೆ ಆ ಬದ್ನಿಕಾಯಿ ಕಟ್ ಮಾಡಿ ಈ ಥರ ಒಗಿಬೇಕ್ರಿ. ಹಂಗೆ ನಾವೆಲ್ಲರೂ ಸೈಡ್ ಪ್ಲೇಟ್ ಒಳಗಿಟ್ಟು ಅಂತ ತಿಳ್ಕೊರಿ, ಅದೇನಾಗ್ತೈತಿ ಕರ್ಗಾಗಕ್ಕೆ ಸ್ಟಾರ್ಟ್ ಆಗ್ತೈತಿ. ನಾನು ಬದ್ನಿಕಾಯಿ ಮೊದಲೇ ತೊಳೆದಿಟ್ಕೊಂಡೇನ್ರಿ. ನಾನು ಬದ್ನಿಕಾಯಿ ಈ ತುಂಬೆಲ್ಲ ಇದೇ ರೀತಿ ಇದ್ಬಿಡ್ರಿ. ಇಷ್ಟ ಕಟ್ ಮಾಡಿದ್ರೆ ಸಾಕ್ರಿ. ಇದನ್ನು ನೀವು ಹುಳುಕರ ಇರ್ತಾವನಂತೆ ಒಂದು ಸತಿ ನೀವು ಚೆಕ್ ಮಾಡ್ಕೊಂಡು ಬಿಡ್ರಿ ಇದನ್ನು. ಈ ರೀತಿ ನಾವು ತುಂಬ ಎನಗಾಯಿ ಅಂದ್ರೆ ಇದ್ರೊಳಗನ ನಾವು ತುಂಬಿ ಇದು ಎನಗಾಯಿ ಮಾಡಬೇಕಾಗುತ್ತೆ ನೋಡ್ರಿ. ಯಾವುದೂ ಹುಳುಕಿಲ್ಲ. ನಾವು ಒಂದು ಸತಿ ಎಲ್ಲನೂ ಚೆಕ್ ಮಾಡ್ಕೊಂಡು ಸರಿ ತಂಗೆ ಚೆಕ್ ಮಾಡಿಕೊಂಡು ಇದನ್ನ ಇಟ್ಕೋಬೇಕ್ರಿ. ಇದ್ರದ್ದು ಮುಗೀತೀಗ ನಾನು ನೀರೊಳಗೆ ಹಾಕ್ತೇನೆ ಇದನ್ನು. ಸೇಮ್ ಎಲ್ಲ ಬದ್ನಿಕಾಯಿನೂ ಇದೇ ರೀತಿ ನಾವು ಕಟ್ ಮಾಡ್ಕೋಬೇಕ್ರಿ. ಕಟ್ ಮಾಡ್ಕೋವಾಗ ಚೆಕ್ ಸಮೇತ ಮಾಡಿಕೊಂಡು ಕಟ್ ಮಾಡ್ಕೋರಿ. ಈ ಬದ್ನಿಕಾಯಿ ನೋಡ್ರಿ, ನಾನು ಚೆಕ್ ಮಾಡಿ ನಿಮಗೆಲ್ಲ ಕಟ್ ಮಾಡ್ಕೊ ಅಂತ ಹೇಳಿದೆಲ್ರಿ. ಇಲ್ಲಿ ನೋಡ್ರಿ ಹುಳುಕ ಐತ್ರಿ. ಈಗ ಹುಳುಕಿದ್ದಿದ್ದು ನಾನು ಏನು ಮಾಡ್ತೀನಿ ಅಂದ್ರೆ ಇದನ್ನು ಕಟ್ ಮಾಡಿ ತೆಗಿತೀನಿ ರೀ. ಈಗ ಮತ್ತೆಲ್ಲೂ ಹುಳುಕಿಲ್ಲ ರೀ. ನಾನು ಇದನ್ನೆಲ್ಲ ಈ ರೀತಿ ಕಟ್ ಮಾಡಿ ನೀರೊಳಗೆ ಹಾಕಿ ಇಟ್ಕೊಂಡೇನಿ ರೀ. ಈಗ ನಾವು ಕೊಬ್ಬರಿ ತೋರಿಸಿದ್ದೆಲ್ರಿ, ಆ ಕೊಬ್ಬರಿ ಕಟ್ ಮಾಡ್ಕೊಂಡು ಬರ್ರಿ. ಈಗ ಇದನ್ನು ತಿಳು ತಿಳು ಕಟ್ ಮಾಡ್ಕೋರಿ. ಹಸೆ ಕೊಬ್ಬರಿ ಎಲ್ಲ ಎಲ್ಲ ಸಾಂಬಾರ್ಗೆ ಹಾಕಿದ್ರೂ ಹಸೆ ಕೊಬ್ಬರಿ ಟೇಸ್ಟ್ ಆಗುತ್ತೆ ರೀ. ಈ ರೀತಿ ತಿಳು ತಿಳುವಾಗಿ ನೀವು ಕಟ್ ಮಾಡ್ಕೋರಿ. ಮಿಕ್ಸಿ ಬಾಂಡೆ ಒಳಗೆ ಜಲ್ದಿ ಸಣ್ಣ ಆಗುತ್ತಾರದ. ಇದೇ ರೀತಿ ಕೊತ್ತಂಬರಿನ ನಾನು ಕ್ಲೀನಾಗಿ ತೊಳೆದು ಇಟ್ಕೊಂಡೇನಿ ರೀ. ಸಣ್ಣ ಸಣ್ಣ, ಭಾಳ ಸಣ್ಣ ಅಂತ ಏನಿಲ್ಲ, ನಾರ್ಮಲಾಗಿ ಹೆಂಗಾರು ನಾವು ಮಿಕ್ಸಿ ಹಚ್ಚಾರ ಇರ್ತೇವಲ್ಲ ರೀ, ಈ ರೀತಿ ಇಷ್ಟ ಒಂದು ಸ್ವಲ್ಪ ನಾನು ಕಟ್ ಮಾಡಿ ಇಟ್ಕೊಂಡೇನಿ ರೀ. ಈಗ ನಾನು ಇದೇನು ಹುರಿದು ಇಟ್ಕೊಂಡಿದ್ದೆ ರೀ, ನಾನು ಸಿಪ್ಪಿ ತೆಗಿಯೋದಿಲ್ಲ, ಡೈರೆಕ್ಟಾಗಿ ಯೂಸ್ ಮಾಡ್ತೀನಿ. ಡೈರೆಕ್ಟಾಗಿ ಯೂಸ್ ಮಾಡ್ತೀನಿ ಯಾಕಂದ್ರೆ ಸಿಪ್ಪಿ ತೆಗಿಲಿಲ್ಲ ಆದರೆ ಏನೂ ಆಗೋದಿಲ್ಲ ರೀ. ಎಲ್ಲರೂ ಸಿಪ್ಪಿ ತೆಗೆದು ಮಾಡ್ತಾರೆ. ಇರುವಂಥ ಪ್ರೋಟೀನ್ ಪ್ರತಿಯೊಂದು ಪದಾರ್ಥ ಒಳಗೆ ಸಿಪ್ಪಿ ಒಳಗೆ ಇರುತ್ತೆ. ನಾನು ಇದನ್ನು ಎಲ್ಲನೂ ಇದ್ರೊಳಗೆ ಹಾಕೇನ್ರಿ. ಈಗ ಈಗ ಕಟ್ ಮಾಡಿ ಇಟ್ಕೊಂಡಂತ ಕೊಬ್ಬರಿನೂ ಇದ್ರೊಳಗೆ ಹಾಕ್ತೇನೆ ರೀ. ಈಗ ಕೊತ್ತಂಬರಿ, ಈಗ ಇದನ್ನೆಲ್ಲ ಮಿಕ್ಸರ್ ಹಚ್ಕೊಂಡು ಬರೋಣ ಬರ್ರಿ. ಈಗ ನಾನೆಲ್ಲ ಇದನ್ನ ಮಿಕ್ಸಿ ಹಚ್ಕೊಂಡು ಬಂದೇನೆ ರೀ. ಈಗ ಇದಕ್ಕೆ ನಾನು ನೀರು ಹಾಕಿಲ್ಲ, ಹಾಗೆ ಒಣ ಪುಡಿ ಮಾಡ್ಕೊಂಡೇನಿ ರೀ. ನೀರು ಹಾಕಿದ್ರೆ ಭಾಳ ಸಣ್ಣ ಆಗುತ್ತೆ ಅಂತ ಹೇಳಿ ನಾನು ನೀರು ಹಾಕಲ್ದನ ಪುಡಿ ಮಾಡ್ಕೊಂಡು ಬಂದೇನಿ ರೀ. ಈಗ ಇದು ಒಗ್ಗರಣೆ ಹೆಚ್ಚಬೇಕಾದ್ರೆ ನಮ್ಗೆ ಏನು ಬೇಕಲ್ಲ ಈಗ ನಾವು ರೆಡಿ ಮಾಡ್ಕೊಂಡ್ರಿ. ನಾನು ಉಳ್ಳಾಗಡ್ಡಿ ಒಂದೇ ಸಣ್ಣದಾಗಿ ಕಟ್ ಮಾಡ್ಕೊಂಡೇನಿ ರೀ. ಭಾಳ ಉಳ್ಳಾಗಡ್ಡಿ ಹಾಕಿದ್ರೆ ಎನಗಾಯಿ ಸೌಳಾಗುತ್ತಂತ ಹೇಳಿ ನಾನು ಒಂದು ಸಣ್ಣ ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡೇನಿ. ಬರ್ರಿ ಹಂಗಿದ್ರೆ ಗ್ಯಾಸ್ ಸ್ಟಾರ್ಟ್ ಮಾಡೋಣ್ರಿ. ಈಗ ಗ್ಯಾಸ್ ಸ್ಟಾರ್ಟ್ ಮಾಡ್ಕೊಂಡು ಒಗ್ಗರಣೆ ಹಚ್ಚನ್ರಿ. ಈಗ ಇದು ಕಾಯೋ ತನನು ಗ್ಯಾಸ ಜೋರು ಇರಲಿ. ಈಗ ಎಣ್ಣೆ ಹಾಕ್ತೇನೆ ರೀ. ಎಣ್ಣೆ ಒಂದು ಮೂರರಿಂದ ನಾಲ್ಕು ಸ್ಪೂನ್ ಎಣ್ಣೆ ಹಾಕೇನ್ರಿ. ಈಗ ಈಗ ಗ್ಯಾಸ್ ಮೀಡಿಯಮ್ ಉರಿ ಒಳಗೆ ಇಟ್ಕೊಂಡು ಮೀಡಿಯಮ್ ಮೀಡಿಯಮ್ ಉರಿನ ಇಟ್ಕೊಂಡ್ರಿ. ಈಗ ಆಮೇಲೆ ನಾನು ಕಟ್ ಮಾಡಿದಂಥ ಉಳ್ಳಾಗಡ್ಡಿ ಹಾಕನ್ರಿ ಇದಕ್ಕೆ. ಇದಕ್ಕೆ ಬೆಳ್ಳುಳ್ಳಿನೂ ಹಾಕೋಬೋದು ನೀವು ಒಗ್ಗರಣೆಗೆ. ಈ ಉಳ್ಳಾಗಡ್ಡಿ ಭಾಳ ಕಪ್ಪಾಗೋ ತನೂ ಏನು ಬೇಡ್ರಿ, ಸ್ವಲ್ಪ ಹುರ್ಕೊಂಡೇವಲ್ಲ. ನಾನು ಈ ನೀರೊಳಗೆ ಹಾಕಿಟ್ಟಿದ್ದೆ ರೀ ಬದ್ನಿಕಾಯಿ. ಡೈರೆಕ್ಟಾಗಿ ಈ ನೀರೊಳಗಿಂದ ನಾನು ಏನು ಮಾಡ್ತೇನೆ, ಬದ್ನಿಕಾಯಿ ಇದ್ರೊಳಗೆ ಹಾಕಿಬಿಡ್ತೇನೆ ರೀ. ಈಗ ಒಂದು ಐದು ನಿಮಿಷ ನಾವೇನು ಮಾಡ್ತೇವೆ, ಈ ಬದ್ನಿಕಾಯಿ ಇದೇ ರೀತಿ ಹುರ್ಕೊಂಡು ಬಿಡೋಣ್ರಿ ಇದನ್ನು. ಇದು ಬದ್ನಿಕಾಯಿ ಹಾಕ್ಬೇಕಾದ್ರೆ ಗ್ಯಾಸ ಪೂರ್ತಿ ಸಣ್ಣ ಇಡ್ರಿ. ನೀರೊಳಗಿಂದ ಡೈರೆಕ್ಟಾಗಿ ಹಾಕ್ತಿರ್ತೇವೆ ಅಂತೇಳಿ ಎಣ್ಣೆ ಒಳಗೆ ಸಿಡಿಬಾರ್ದ್ರಿ. ಒಂದು ಐದು ನಿಮಿಷನೂ ಗ್ಯಾಸ್ ಸಣ್ಣ ಇಟ್ಕೊಂಡು ಇದನ್ನು ಹುರ್ಕೊಂಡ್ರಿ. ಈಗ ಹಿಂಗೆ ಮಾಡಿದ್ರೆ ಹೆಂಗಾಗುತ್ತೆ ಅಂದ್ರೆ ಪಲ್ಯನೂ ಟೇಸ್ಟ್ ಆಗುತ್ತೆ. ಒಂಥರ ಪಲ್ಯ ಹೆಂಗಾಗುತ್ತೆ ಐಲಿ ಐಲಿ ಬರ್ತದೆ. ನಾವು ಡೈರೆಕ್ಟಾಗಿ ಎಲ್ಲ ತುಂಬಿ ಇದ್ರೊಳಗೆ ಒಗ್ಗರಣೆ ಹೆಚ್ಚಿದ್ರೇನ ಅಷ್ಟೊಂದು ಟೇಸ್ಟ್ ಆಗೋದಿಲ್ಲ ಅಂತ ಪಲ್ಯ. ಇವು ನೋಡ್ರಿ, ಈಗೆಲ್ಲ ಈ ರೀತಿ ನಾವೇನು ಮಾಡೇವು, ಐದು ನಿಮಿಷ ಎಣ್ಣೆ ಒಳಗೆ ಹುರ್ಕೊಂಡೇವಲ್ರಿ. ಈಗ ಇದನ್ನು ನೋಡ್ರಿ, ಎಲ್ಲನೂ ಈ ರೀತಿ ಕಲರಾಗಿ ಬಂದೈತಿ. ಈಗ ಬಂದಾಗ ನಾವೇನು ಮಾಡೋಣ ಅಂದ್ರೆ ಇದಕ್ಕೆ ಒಂದು ಸ್ವಲ್ಪ ಅರ್ಶಿನ ಪುಡಿ, ಒಂದು ಅರ್ಧ ಸ್ಪೂನ್ ಅರ್ಶಿನ ಪುಡಿ ಹಾಕ್ತೇನೆ ರೀ ಇದಕ್ಕೆ.
ಉಪ್ಪು ಅರ್ಧ ಸ್ಪೂನ್ ಹಾಕ್ತೇನೆ ರೀ ಇದಕ್ಕೆ. ನೀವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ನಾನು ಅರ್ಧ ಸ್ಪೂನ್ ಅಂದ್ರೆ ಒಬ್ಬೊಬ್ಬರು ಸೊ ಉಪ್ಪು ಕಡಿಮೆ ತಿಂತಾರೆ, ಒಬ್ಬರು ಹೆಚ್ಚಿಗೆ ಅಂದ್ರೆ ಉಪ್ಪು ತಿನ್ನಲ್ಲ, ಯಾರಾದರೂ ರುಚಿಗೆ ತಕ್ಕಷ್ಟು ಉಪ್ಪು ತಿಂತಾರಂತೇಳಿ ನೀವು ಮನೆಯೊಳಗೆ ಒಂದು ಸ್ವಲ್ಪ ನೋಡಿ ಉಪ್ಪು ಹಾಕ್ಕೊಂಡು ಬಿಡ್ರಿ. ಇದನ್ನೆಲ್ಲನೂ ಈ ರೀತಿ ಒಂದು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಇದಕ್ಕೀಗ ಮತ್ತೇನು ಹಾಕ್ತಾನಂದ್ರೆ ಖಾರ ಹಾಕ್ಕೊಂಡ್ರೆ ನಾನು ಮೂರು ಸ್ಪೂನ್ ಖಾರ ಹಾಕ್ತೇನೆ ರೀ. ಇದು ನಾವು ಮನೆಯೊಳಗೆ ರೆಡಿ ಮಾಡಿ ಇರೋ ಇಟ್ಕೊಂಡಿರುವಂಥ ಮಸಾಲೆ ಖಾರ ಇದು. ಖಾರ ಹೆಚ್ಚಿಗೆ ತಿನ್ನೋರು ಇನ್ನೊಂದು ಸ್ಪೂನ್ ಹಾಕೋಬೋದ್ರಿ. ಇದನ್ನೆಲ್ಲಾನು ಈ ರೀತಿ ಮಿಕ್ಸ್ ಮಾಡಿಕೊಂಡು ಒಂದು ಎರಡು ಸೆಕೆಂಡ್ ರೀ, ಭಾಳ ಏನು ಬೇಡ್ರಿ ಇದನ್ನು. ಈಗ ನಾವು ಮಾಡಿ ಇಟ್ಕೊಂಡಂಥ ಮಸಾಲೆ ರೀ, ಈ ಮಸಾಲೆ ನಾನು ರುಬ್ಬಿಟ್ಕೊಂಡಿದ್ದೆ, ಡೈರೆಕ್ಟಾಗಿ ಹಾಕಿಲ್ಲ ನಾನು. ಮತ್ತೊಂದು ಎರಡು ನಿಮಿಷ ಇದನ್ನು ಎಲ್ಲ ಮಿಕ್ಸ್ ಮಾಡೋಣ್ರಿ. ಈಗ ನಾನು ನೋಡ್ರಿ ಇಷ್ಟೆಲ್ಲನೂ ಭಾಳ ಸಣ್ಣಾಗಿ ಮಾಡ್ಕೊಂಡಿಲ್ಲ ಅಂತ ಹೇಳೇನ್ರಿ ನಿಮ್ಗೆ. ಒಂದು ಸ್ವಲ್ಪ ಇದು ಮೀಡಿಯಮ್ ಇರ್ಬೇಕ್ರಿ ಇದು ನಾವು ಸಣ್ಣ ಮಾಡ್ಕೋಬೇಕಾರ. ಇದೆಲ್ಲ ಮಿಕ್ಸ್ ಮಾಡ್ಕೊಂಡ್ರಿ ಈಗ ಗ್ಯಾಸ್ ಮೀಡಿಯಮ್ ಉರಿ ಒಳಗೆ ಇರಲ್ರಿ. ನಾನು ಇದನ್ನೆಲ್ಲ ಈಗ ಮಿಕ್ಸ್ ಮಾಡಿ ನಾನು ಇದನ್ನೆಲ್ಲ ಈ ರೀತಿ ಮಿಕ್ಸ್ ಮಾಡ್ಕೊಂಡೇನ್ರಿ. ಈಗ ಒಂದು ಗ್ಲಾಸ್ ನೀರು ಹಾಕತ್ತೇನೆ ರೀ, ಯಾಕಂದರೆ ಇದನ್ನು ಚಲೋ ತಂಗೆ ಕುದಿಬೇಕಂತ ಹೇಳಿ. ನಾನು ಇದಕ್ಕೆ ಯಾವುದೇ ರೀತಿ ಮಸಾಲೆ ಹಾಕಿಲ್ಲ, ಏನಿಲ್ಲ ರೀ. ಮನೆ ಒಳಗೆ ನಾವು ಸಿಂಪಲ್ಲಾಗಿ ಯಾವ ರೀತಿ ಮಾಡ್ತೇವಲ್ಲ ಅದೇ ರೀತಿ ಮಾಡೇನಿ ನಾನು ನಿಮ್ಗೆ. ಇದು ಮಾಡ್ಬೇಕಾದ್ರೆ ಗ್ಯಾಸ್ ಮೀಡಿಯಮ್ ಉರಿ ಒಳಗೆ ಇರಲ್ರಿ, ಬದ್ನಿಕಾಯಿ ಫುಲ್ ಎಲ್ಲ ಕುದಿಬೇಕಾಗುತ್ತಂತ ಹೇಳಿ. ಇದಿಷ್ಟೆಲ್ಲ ಹಾಕೇನಲ್ರಿ, ಮೀಡಿಯಮ್ ಉರಿ ಒಳಗೆ ಇಟ್ಕೊಂಡು ಮಿನಿಮಮ್ ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ಇದನ್ನು ಕುದಿಸ್ಬೇಕ್ರಿ. ನಾವು ಗ್ಯಾಸ್ ಜೋರು ಇಟ್ಕೊಂಡು ಕುದಿಸಿದ್ವಿ ಅಂದ್ರೆ ಒಂದು ಸ್ವಲ್ಪ ತೆಳುವಾಗುತ್ತೆ ಗ್ರೇವಿ, ಗಟ್ಟಿ ಆಗೋದಿಲ್ಲ. ಅದಕ್ಕೆ ನಾವೇನು ಮಾಡೋಣ, ಬದ್ನಿಕಾಯಿನೂ ಅಲ್ಲಿವರೆಗೆ ಕುದಿಯೋದಿಲ್ಲ ಅಂಥೇಳಿ ಗ್ಯಾಸ್ ಮೀಡಿಯಮ್ ಉರಿ ಒಳಗೆ ಇಟ್ಕೊಂಡು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಚಲೋ ತಂಗೆ ಕುದಿಸೋಣ್ರಿ ಇದನ್ನು.
ಇದು ನಡು ನಡುವೆ ಏನು ಮಾಡ್ಬೇಕಂದ್ರೆ ಈ ರೀತಿ ಬ ಕುದೀತಿರ್ತೈತಲ್ರಿ, ಆ ಟೈಮ್ದಾಗ ಬದ್ನಿಕಾಯಿ ಕೆಳಗಡೆ ಮ್ಯಾಲ, ಮ್ಯಾಲ್ಗಡೆ ಕೆಳಗೆ ಈ ರೀತಿ ನಾವು ಮಾಡ್ಕೋತಿರ್ಬೇಕ್ರಿ ಇದನ್ನು. ಇಲ್ಲಾಂದ್ರೆ ಒಂದೇ ಸೈಡ್ ಕುದ್ದು ಒಂಥರ ಕಬ್ಬೆ ಇದ್ದಂಗೆ ಆಗ್ತಾವ್ರವ. ನಾವು ಇದನ್ನ ಮೀಡಿಯಮ್ ಉರಿ ಒಳಗಿಟ್ಟು ನಾವು ಕುದಿಸಿದ್ರೆ ಏನಾಗುತ್ತೆ ಅಂದ್ರೆ ಈ ಗ್ರೇವಿ ಗಟ್ಟಿ ಆಗೋತ್ ಬರ್ತೈತೆ ನೋಡ್ರಿ. ಇದು ಇನ್ನೂ ಫುಲ್ ಗ್ರೇವಿ ಗಟ್ಟಿ ಆಗ್ತೈತ್ರಿ ಇದು. ಅದಕ್ಕೆ ನಾವೇನು ಮಾಡ್ಬೇಕಂದ್ರೆ ಕುದಿಯುವಾಗ ಮಿಡಲ್ ಮಿಡಲ್ದಾಗ ಇದನ್ನು ಈ ರೀತಿ ಒಂದ್ಸತಿ ತಿರುವಿ ಚಲೋ ತಂಗಿ ಇಟ್ಬಿಡ್ಬೇಕ್ರಿ ಇದನ್ನು. ಇದು ನೋಡ್ರಿ, ಗ್ರೇವಿ ಎಲ್ಲ ಈಗ ಗಟ್ಟಿಯಾಗೈತಿ. ಗ್ರೇವಿ ಎಲ್ಲ ಈಗ ಗಟ್ಟಿಯಾಗೈತಿ. ಬದ್ನಿಕಾಯಿ ಕುದ್ದಾವು, ಯಾವ ರೀತಿ ಕುದ್ದಾವು ಇಲ್ಲ ಅಂತ ಹೇಳಿ ತೋರಿಸ್ತೇನೆ ರೀ ನಿಮ್ಗಿಲ್ಲಿ. ಬದ್ನಿಕಾಯಿ ಎಷ್ಟು ಮೆತ್ತಗಾಗೈತಿ, ನಾನು ಬದ್ನಿಕಾಯಿ ಕುದ್ದಾವು ಅಂತ ಹೇಳಿ ನೋಡ್ರಿ. ಇಷ್ಟು ಬದ್ನಿಕಾಯಿ ಈ ರೀತಿ ಹಿಂಗೆ ಕಟ್ ಮಾಡಿದ್ರೆ ಸಾಕು, ಸ್ಪೂನ್ ಒಳಗೆ ಕಟ್ ಆಯ್ತಂದ್ರೆ ಬದ್ನಿಕಾಯಿ ಕುದ್ದೈತೆ ಅಂತ ಹೇಳಿ ಅರ್ಥ. ಈಗೇನಾಯಿತು, ಫೈನಲ್ ಆಗಿ ಇದು ಎಲ್ಲ ರೆಡಿ ಆಗೈತೆ ಅಲ್ರಿ. ಈಗ ನಾನು ಗ್ಯಾಸ್ ಬಂದ್ ಮಾಡಿಬಿಡ್ತೇನೆ ರೀ. ಈಗ ಇವತ್ತು ನಾನು ನಿಮ್ಗೆಲ್ಲರಿಗೂ ABHI AMMANNA KAI TUTTU ನಾನು ಇವತ್ತು ನಿಮ್ಗೆ ಬದ್ನಿಕಾಯಿ ಎನಗಾಯಿ ಯಾವ ರೀತಿ ಮಾಡೋದಂತೆ ತೋರಿಸ್ಕೊಟ್ಟೇನಿ. ನೀವು ನಿಮ್ಮ ಮನೆಯೊಳಗೆ ಮಾಡ್ರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿರಿ. ಓಕೆ, ಬಾಯ್ ರೀ. ಇದೆಲ್ಲರಿಗೂ ನಿಮ್ಮ ನಿಮ್ಮ ನನ್ನ ಕಡೆಯಿಂದ ನಿಮ್ಮೆಲ್ಲರಿಗೂ ABHI AMMANNA KAI TUTTU. ಈ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗನ್ರಿ. ಬಾಯ್.